ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಮಾಜಶಾಸ್ತ್ರದಲ್ಲಿ ಗ್ರಾಮ ಸಮುದಾಯದ ಬಗ್ಗೆ ತಿಳ್ಕೊಳ್ಳುವ. ಮಾನವ ಜೀವಿ ಇತರ ಅದೆಷ್ಟೋ ಪ್ರಾಣಿಗಳಿಗಿಂತಲೂ ಭಿನ್ನ. ಆತ ಸಂಘಜೀವಿ, ಸಮೂಹ ಜೀವಿ ಹಾಗೂ ಸಮುದಾಯ ಜೀವಿ. ಒಂಟಿತನ ಆತನಿಗೆ ಹಿಡಿಸದು. ಅದು ಆತನ ಸ್ವಭಾವದ ಅಭಿವ್ಯಕ್ತಿಗೂ ಪೂರಕವಾಗಿಲ್ಲ. ಅಂತೆಯೇ ಆತ ಬಹು ಹಿಂದಿನಿಂದಲೂ ಭೂಮಿಯ ಮೇಲೆ ಎಲ್ಲಾದರೊಂದು ಕಡೆ ಗುಂಪಿನೊಂದಿಗೆ ವಾಸಿಸುತ್ತಾ ಬಂದಿದ್ದಾನೆ. ಯಾವುದಾದರೊಂದು ಭೂಭಾಗದಲ್ಲಿ ಆತ ಸತತವಾಗಿ ಸಾಮೂಹಿಕ ಜೀವನ ನಡೆಸಿಕೊಂಡು ಬಂದಿದ್ದರ ಪರಿಣಾಮವಾಗಿ ಸ್ಥಿರ ರೂಪದ ಸಮುದಾಯಗಳು ಸ್ಥಾಪಿತವಾಗಿದೆ. ಗ್ರಾಮ ಸಮುದಾಯ. ಗ್ರಾಮ ಸಮುದಾಯ ಅಂದರೆ ಏನು? ಗ್ರಾಮ ಸಮುದಾಯದ ಗುಣಲಕ್ಷಣಗಳನ್ನು ನಾವು ಇವತ್ತು ತಿಳ್ಕೊಳ್ಬೇಕು. ಭಾರತವು ಪರಂಪರಾಗತವಾಗಿ ಗ್ರಾಮಗಳ ದೇಶವಾಗಿದೆ. ಇಲ್ಲಿನ ಬಹುತೇಕ ಜನರ ಜೀವನ ಗ್ರಾಮಗಳ ಸುತ್ತ ಹೆಣೆದುಕೊಂಡಿದೆ. ಗ್ರಾಮ, ಜಾತಿ ಮತ್ತು ಅವಿಭಕ್ತ ಕುಟುಂಬಗಳನ್ನು ಭಾರತದ ಸಾಮಾಜಿಕ ರಚನೆಯ ಆಧಾರ ಸ್ತಂಭಗಳಿದ್ದಂತೆ ಎನ್ನುವುದಿದೆ. ಭಾರತದಲ್ಲಿ ಗ್ರಾಮ ಸಮುದಾಯದಲ್ಲಿ ವ್ಯಾಖ್ಯೆಗಳು ಈ ರೀತಿಯಾಗಿದೆ. ಎ ಡಬ್ಲ್ಯೂ ಗ್ರೀನ್ ಅವರ ಪ್ರಕಾರ ಸಾಮಾನ್ಯ ಜೀವನ ವಿಧಾನಗಳನ್ನು ಹಂಚಿಕೊಂಡು ಸೀಮಿತ ಭೂಕಕ್ಷೆಯಲ್ಲಿ ವಾಸಿಸುವ ಜನರ ಗುಂಪನ್ನು ಹಳ್ಳಿ ಅಥವಾ ಗ್ರಾಮ ಸಮುದಾಯ ಎಂದು ಹೇಳಬಹುದು. ಭಾರತದ ಗ್ರಾಮದ ಬಗ್ಗೆ ಸುಮಾರು ಐದು ಸಾವಿರಕ್ಕಿಂತಲೂ ಕಡಿಮೆ ಜನಸಂಖ್ಯೆ ಇದ್ದು, ಚದರ ಕಿಲೋಮೀಟರ್ಗೆ ನಾನ್ನೂರಕ್ಕಿಂತಲೂ ಕಡಿಮೆ ಜನಸಾಂದ್ರತೆ ಇರುವ, ಹೆಚ್ಚಾಗಿ ಕೃಷಿ ಅಥವಾ ನಿಸರ್ಗ ಆಧಾರಿತವಾದ ಬೇರೊಂದು ಮುಖ್ಯ ಉದ್ಯೋಗ ಹೊಂದಿರುವ ಹಾಗೂ ಗ್ರಾಮೀಣ ಲಕ್ಷಣಗಳಿಂದ ಕೂಡಿರುವ ಕಿರಿಯ ಸಮುದಾಯಗಳೇ ಗ್ರಾಮಗಳು. ಭಾರತೀಯ ಗ್ರಾಮದ ಗುಣಲಕ್ಷಣಗಳನ್ನು ನೋಡ್ತಾ ಹೋಗುವ. ಭಾರತದ ಬೆಳವಣಿಗೆಯಲ್ಲಿ ಗ್ರಾಮಗಳಿಗೆ ಮಹತ್ತರವಾದ ಸ್ಥಾನವಿದೆ. ಪ್ರಾದೇಶಿಕವಾದ ಭಿನ್ನತೆಗಳಿಗೆ ಅನುಸಾರವಾಗಿ ಗ್ರಾಮಗಳ ನಡುವೆ ಕೆಲವು ವ್ಯತ್ಯಾಸಗಳಿರಬಹುದಾದರೂ ಅವುಗಳ ಸಾಮಾನ್ಯ ಸ್ವರೂಪ ಲಕ್ಷಣಗಳು ಹೆಚ್ಚು ಕಡಿಮೆ ಒಂದೇ ತೆರನಾಗಿರುತ್ತದೆ ಎನ್ನಬಹುದು. ಭಾರತೀಯ ಗ್ರಾಮದ ಅಂತಹ ಲಕ್ಷಣಗಳ ಒಂದು ಸಾಮಾನ್ಯ ನೋಟ ಅಂತ ಹೇಳಿದರೆ, ಭಾರತೀಯ ಗ್ರಾಮದ ಗುಣಲಕ್ಷಣಗಳಲ್ಲಿ ಈ ರೀತಿಯ ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಒಂದು, ಚಿಕ್ಕ ಗಾತ್ರದ ಸಮುದಾಯ. ಚಿಕ್ಕ ಗಾತ್ರದ ಸಮುದಾಯ. ಎರಡು, ಅನ್ಯೋನ್ಯ ಸಂಬಂಧಗಳು. ಎರಡು, ಅನ್ಯೋನ್ಯ ಸಂಬಂಧಗಳು. ಮೂರು, ಸಾಮಾಜಿಕ ಸಾಮಾಜಿಕ ಸಮೈಕ್ಯ, ಸಾಮಾಜಿಕ ಸಮೈಕ್ಯ. ನಾಲ್ಕು, ಅನೌಪಚಾರಿಕ ನಿಯಂತ್ರಣ, ಅನೌಪಚಾರಿಕ ನಿಯಂತ್ರಣ. ಐದು, ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ, ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ. ಆರು, ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ, ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ. ಏಳು, ವೃತ್ತಿ ಕೃಷಿಯ ಪ್ರಾಧಾನ್ಯತೆ, ವೃತ್ತಿ ಕೃಷಿಯ ಪ್ರಾಧಾನ್ಯತೆ. ಎಂಟು, ನೆರೆಹೊರೆಯ ಪ್ರಭಾವ, ನೆರೆಹೊರೆಯ ಪ್ರಭಾವ. ಒಂಬತ್ತು, ಧರ್ಮದ ಮೇಲಿನ ಶ್ರದ್ಧೆ, ಒಂಬತ್ತು, ಧರ್ಮದ ಮೇಲಿನ ಶ್ರದ್ಧೆ. ಹತ್ತು, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. ಹನ್ನೊಂದು, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ. ಒಟ್ಟು ಇದರಲ್ಲಿ ಕೊನೆಯದಾದ ಹನ್ನೆರಡನೇ ಪಾಯಿಂಟ್, ಒಟ್ಟು ಹನ್ನೆರಡು ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ, ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ, ಒಟ್ಟು ಹನ್ನೆರಡು ಪಾಯಿಂಟ್ಸ್ಗಳು ಗ್ರಾಮ ಗ್ರಾಮ ಸಮುದಾಯದ ಗುಣಲಕ್ಷಣಗಳಲ್ಲಿ ಕಾಣ್ಬೋದು. ಗ್ರಾಮಗಳ ಗುಣಲಕ್ಷಣಗಳು, ಭಾರತೀಯ ಗ್ರಾಮದ ಗುಣಲಕ್ಷಣಗಳು ಅಥವಾ ಗ್ರಾಮ ಸಮುದಾಯದ ಗುಣಲಕ್ಷಣಗಳು ಎನ್ನುವಂಥದ್ದು. ಮೊದಲನೆಯದಾಗಿ ಚಿಕ್ಕ ಗಾತ್ರದ ಸಮುದಾಯ. ಭಾರತೀಯ ಗ್ರಾಮದ ಸಮುದಾಯ ಅಂತ ಬಂದ ಕೂಡಲೇ ಅದು ಚಿಕ್ಕ ಗಾತ್ರದಿಂದಲೇ ಕೂಡಿರ್ತದೆ. ಅದೊಂದು ಗ್ರಾಮದ ವ್ಯಾಪ್ತಿ ಕೂಡ ತುಂಬಾ ಚಿಕ್ಕ ಆಗಿರ್ತದೆ. ಅಷ್ಟೇ ಅಲ್ಲದೆ ಅಲ್ಲಿರುವಂತಹ ಜನರಿರ್ಬೋದು, ಅಲ್ಲಿ ವಾಸಿಸುವಂತಹ ಜನರು, ಪ್ರಾಣಿ ಪಕ್ಷಿಗಳು ಎಲ್ಲ ಕೂಡ ಕಡಿಮೆ ಪ್ರಮಾಣದಲ್ಲೇ ಇರುವಂಥದ್ದನ್ನು ಕಾಣ್ಬೋದು. ಅಂದರೆ ಕಡಿಮೆ ಪ್ರಮಾಣ ಅಂತ ಹೇಳಿದರೆ ಅಲ್ಲಿ ಸಾಮಾನ್ಯವಾಗಿ ಐದು ಸಾವಿರಕ್ಕಿಂತ ಕಡಿಮೆ ಜನಸಂಖ್ಯೆ ಇರುವಂತಹ ಸಮುದಾಯ ಆಗಿರ್ತದೆ. ಇಲ್ಲಿ ಎಲ್ಲವೂ ಕೂಡ ಕಡಿಮೆ ಮಟ್ಟದಲ್ಲಿರುವ ಕಾರಣ ಎಲ್ಲವೂ ಕೂಡ ಕಡಿಮೆ, ಅಲ್ಲಿ ಒಂದು ಚಿಕ್ಕ ಗಾತ್ರದಿಂದಲೇ ಕೂಡಿರ್ತದೆ. ಅದರ ವ್ಯಾಪ್ತಿ ಕೂಡ ಚಿಕ್ಕದಾಗಿರ್ತದೆ. ಕೆಲವು ಹಳ್ಳಿಗಳು ಕೆಲವು ಹತ್ತಾರು ಕಿಲೋಮೀಟರ್ ಸ್ವಲ್ಪ ಹೆಚ್ಚು ಇರ್ಬೋದು, ಸ್ವಲ್ಪ ಕಡಿಮೆ ಕೂಡ ಇರ್ಬೋದು. ಈ ಜನಸಂಖ್ಯೆಯ ದೃಷ್ಟಿಯಿಂದ ಕೂಡ ನೂರಾರು ಜನರಿರುವ ಹಳ್ಳಿಗಿರುವಂತೆ ಕೆಲವು ಸಾವಿರ ಜನರು ವಾಸಿಸುವ ಹಳ್ಳಿಗಳಿಗೂ ಭಾ ಸಾವಿರ ಜನರು ವಾಸಿಸುವಂತಹ ಒಂದು ಹಳ್ಳಿ ಕೂಡ ನಮ್ಮ ಒಂದು ಭಾರತ ದೇಶದಲ್ಲಿ ಕಾಣ್ಬೋದು. ಆದ್ದರಿಂದ ಗ್ರಾಮಗಳ ಗುಣಲಕ್ಷಣಗಳಲ್ಲಿ ಮುಖ್ಯವಾಗಿರುವಂಥದ್ದು ಚಿಕ್ಕ ಗಾತ್ರದ ಸಮುದಾಯ. ಇನ್ನು ಎರಡನೇ ಪಾಯಿಂಟ್ ಬಂದು ಅನ್ಯೋನ್ಯ ಸಂಬಂಧಗಳು. ನಾವು ಗ್ರಾಮ ಸಮುದಾಯ ಅಂತ ಬಂದಾಗ ಅಲ್ಲಿ ಅನ್ಯೋನ್ಯತೆಯನ್ನು ಕಾಣ್ಬೋದು. ಹೆಚ್ಚಾಗಿ ಎಲ್ಲ ಕಡೆಗಳಲ್ಲಿ ಅನ್ಯೋನ್ಯತೆಯಿಂದ ಇರುವಂಥದ್ದು ಕಾಣುವಂಥದ್ದು. ಯಾಕಂದರೆ ಅಲ್ಲಿ ಜನಸಂಖ್ಯೆ ಕಡಿಮೆ ಇದ್ದಾರೆ. ಸ್ವಲ್ಪ ಜನರಿರುವಂತಹ ಆ ಒಂದು ಗ್ರಾಮದಲ್ಲಿ ಎಲ್ಲರೂ ಕೂಡ ಬ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ ಅವರಲ್ಲಿರ್ತದೆ. ಗ್ರಾಮೀಣ ಸಮುದಾಯದಲ್ಲಿ ಅವರು ಆ ಒಂದು ಭಾರತೀಯ ಪರಿಸರದಲ್ಲಿ ಕಾಣುವಂಥದ್ದು ಪ್ರಾಥಮಿಕವಾಗಿ ಅನ್ಯೋನ್ಯ ಸಂಬಂಧವನ್ನೇ ಕಾಣುವಂಥದ್ದು.
ಅಲ್ಲಿ ಜನರು ಒಬ್ಬರಿಗೊಬ್ಬರು ತುಂಬಾ ಪ್ರೀತಿಪಾತ್ರರಾಗಿರ್ತಾರೆ. ಗ್ರಾಮದ ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಎಲ್ಲರೂ ಕೂಡ ಪರಿಚಿತರೇ ಆಗಿರ್ತಾರೆ, ಯಾರೂ ಅಪರಿಚಿತರಲ್ಲ, ಹೊಸಬರಲ್ಲ. ಜನರ ನಡುವಿನ ಸಂಬಂಧಗಳು ಕೂಡ ವೈಯಕ್ತಿಕವೂ ಪ್ರತ್ಯಕ್ಷ ಸ್ವರೂಪದ್ದು, ಅನೌಪಚಾರಿಕವೂ ಸಮಗ್ರವೂ ಆಗಿರ್ತದೆ. ಅಲ್ಲಿ ಪರಸ್ಪರ ಪ್ರೀತಿ, ವಿಶ್ವಾಸ, ಒಡನಾಟ, ಅನ್ಯೋನ್ಯತೆ, ಸಹಕಾರ, ಬಂಧುಪ್ರೇಮ ಈ ರೀತಿ ಎಲ್ಲ ಕೂಡ ಅಲ್ಲಿ ಒಳಗೊಂಡಿರುವಂಥದ್ದನ್ನು ಕಾಣ್ಬೋದು. ಮೂರನೇ ಪಾಯಿಂಟ್ನಲ್ಲಿ ಸಾಮಾಜಿಕ ಸಮೈಕ್ಯ. ಸಾಮಾಜಿಕ ಸಮೈಕ್ಯ ಗ್ರಾಮೀಣ ಸರಳತೆಯನ್ನು ತೋರಿಸುವಂಥದ್ದು. ಗ್ರಾಮ ಸಮುದಾಯವು ಸಮೈಕ್ಯವಾದುದು ಎನ್ನುವುದಾದರೆ ಭಾರತೀಯ ಗ್ರಾಮವು ಅದಕ್ಕೆ ಅಪವಾದವಾಗಿಲ್ಲ. ಭಾರತದ ಗ್ರಾಮಸ್ಥರು ಸರಳ ನಿಷ್ಕಪಟ ಜೀವನವನ್ನು ನಡೆಸುವವರು. ಅವರಲ್ಲಿ ಏಕತೆ, ಐಕಮತ್ಯ ಎದ್ದು ಕಾಣಿಸುವಂಥದ್ದು. ಭಾರತದ ಗ್ರಾಮೀಣ ಜನರು ಸರಳರು, ಮುಗ್ಧರು ಮತ್ತು ಅಮಾಯಕರು. ಕಪಟ ಕಪಟಲತೆ, ಧೂರ್ತತೆ, ಆಡಂಬರದ ವರ್ತನೆ ಅವರಿಗೆ ತಿಳಿಯದು. ದುಂದುವೆಚ್ಚ, ಆಡಂಬರದ ಪ್ರದರ್ಶನ, ಅತಿಯಾದ ಅಲಂಕಾರ, ಐಷಾರಾಮದ ಜೀವನ ಅವರಿಗೆ ಹಿಡಿಸದು. ಇನ್ನು ನಾಲ್ಕನೇ ಪಾಯಿಂಟ್ನಲ್ಲಿ ಅನೌಪಚಾರಿಕ ನಿಯಂತ್ರಣ. ಅನೌಪಚಾರಿಕ ನಿಯಂತ್ರಣವು ಭಾರತದ ಗ್ರಾಮಸ್ಥ ಸಮುದಾಯದ ನೀತಿ ನಿಯಮಗಳಿಗೆ ಗೌರವ ಮನ್ನಣೆಯನ್ನು ನೀಡುವವರು. ಮುಸ್ಲಿಂ ಆಳ್ವಿಕೆ, ಬ್ರಿಟಿಷ್ ಆಳ್ವಿಕೆಯಲ್ಲಿ ಗ್ರಾಮ ಸಮುದಾಯ ನಿಯಂತ್ರಣ ಶಕ್ತಿಯ ಮೇಲೆ ಮಾರಕ ಹೊಡೆತ ಬಿದ್ದಿರುವಂಥದ್ದನ್ನು ಕಾಣ್ಬೋದು. ಆ ಹೊಡೆತದಿಂದಾಗಿ ಅನೇಕ ರೀತಿಯಲ್ಲಿ ಬದಲಾವಣೆಗಳು ಕೂಡ ಆಗ್ತಾ ಹೋಯಿತು. ಅದಾದ ನಂತರ ಜನರಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿ ಸಂಪ್ರದಾಯ, ಶರಣು ರೂಢಿ ಸಂಪ್ರದಾಯ, ಲೋಕಾಚಾರ, ನೈತಿಕ ನಿಯಮ, ಮೌಲ್ಯ, ಧಾರ್ಮಿಕ ನಂಬಿಕೆ, ಆಚರಣೆ ಇದೆಲ್ಲ ಕೂಡ ತಲೆಬಾಗಿ ಜೀವನ ನಡೆಸುವ ಪ್ರವೃತ್ತಿ ಜನರದ್ದು ಆಗಿರ್ತದೆ. ಅನೌಪಚಾರಿಕ ನಿಯಂತ್ರಣ. ಇನ್ನು ಪಾಯಿಂಟ್ ನಂಬರ್ ಐದರಲ್ಲಿ ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ. ನೀವು ಗ್ರಾಮಗಳು, ಹಳ್ಳಿಗಳು ಅಂತ ಬಂದಾಗ ನಿಮ್ಮ ಮನಸ್ಸಿನಲ್ಲಿ ಮೊದಲು ಮೂಡುವಂಥದ್ದು ಗ್ರಾಮ ಸಮುದಾಯದಲ್ಲಿ ಅವಿಭಕ್ತ ಕುಟುಂಬ ಇದೆ. ಒಂದು ಕುಟುಂಬದಲ್ಲಿ ಎಲ್ಲರೂ ಒಟ್ಟಿಗೆ ಜೀವನವನ್ನು ಮಾಡ್ತಾರೆ. ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಅವರ ಮಕ್ಕಳು, ಅತ್ತೆ, ಮಾವ, ಈ ರೀತಿಯಾಗಿ ಅವಿಭಕ್ತ ಕುಟುಂಬಗಳನ್ನು ನಾವು ಗ್ರಾಮಗಳಲ್ಲಿ ಕಾಣ್ಬೋದಾಗಿದೆ. ಗ್ರಾಮ ಜೀವನದ ಕುಟುಂಬ ಸುತ್ತಲೂ ಹೆಣೆಯಲ್ಪಟ್ಟಿರುವಂಥದ್ದು ಅವಿಭಕ್ತ ಕುಟುಂಬ. ಭಾರತದ ಪರಿಸರಕ್ಕೆ ಈ ಒಂದು ಅವಿಭಕ್ತ ಕುಟುಂಬ ತುಂಬಾ ಉತ್ತಮವಾಗಿ ಕಾಣುವಂಥದ್ದು. ಕುಟುಂಬಗಳೆಂದರೆ ಅದು ಅವಿಭಕ್ತ ಸ್ವರೂಪದ್ದಾಗಿರ್ತದೆ. ಅಲ್ಲಿ ಗ್ರಾಮದ ಜನರ ನೋವು, ನಲಿವು, ಕೆಲಸ, ಕಾರ್ಯ, ವ್ಯವಹಾರ, ವಿಹಾರ ಎಲ್ಲ ಕೂಡ ಕುಟುಂಬದ ಪಾತ್ರ ಹಿರಿಯರದಾಗಿರ್ತದೆ.
ಆ ಕುಟುಂಬದಲ್ಲಿ ಹಿರಿಯರೇ ಎಲ್ಲದಕ್ಕೂ ಮುಖ್ಯಸ್ಥರಾಗಿರ್ತಾರೆ. ಅವರ ಮಾತೇ ಅಂತಿಮ ಮಾತು ಕೂಡ ಆಗಿರ್ತದೆ. ವ್ಯಕ್ತಿಗತ ಹಿತಾಸಕ್ತಿಗಳು ಕುಟುಂಬಕ್ಕೆ ಅಧೀನವಾಗಿರ್ತದೆ. ವ್ಯಕ್ತಿಯ ಸ್ಥಾನಮಾನವು ಆತನ ಕುಟುಂಬದೊಂದಿಗೆ ಗುರುತಿಸಲ್ಪಡುವುದು. ಆಸ್ತಿ ಸಂಪತ್ತು ಇವು ಕುಟುಂಬಕ್ಕೆ ಸೇರಿರುತ್ತದೆ. ಕುಟುಂಬದೊಳಗಿನ ಶ್ರಮ ವಿಭಜನೆ. ಒಂದು ಗ್ರಾಮೀಣ ಪರಿಸರದಲ್ಲಿ ಕೃಷಿ ಕಾರ್ಯಗಳಿಗೆ ಹೆ ಸಂಬಂಧಿಸಿದಂತೆ ಇರ್ಬೋದು, ಇನ್ನಿತರ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಅವಿಭಕ್ತ ಕುಟುಂಬದವರೆಲ್ಲ ಸೇರಿ ಎಲ್ಲರೂ ಸೇರಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡು ಕೆಲಸವನ್ನು ಮಾಡ್ತಾರೆ. ಸ್ತ್ರೀಯರು, ಪುರುಷರು, ಮಕ್ಕಳು, ಹಿರಿಯರು ಶ್ರಮ ವಿಭಜನೆ ಹಾಗೂ ಲಿಂಗಭೇದ ನೆರೆಯಲ್ಲಿ ಹಂಚಿಕೊಂಡು ಕೆಲಸವನ್ನು ಮಾಡುವರು. ಮನೆಯ ಹೊರಗಿನ ಮುಖ್ಯವಾದ ಕೃಷಿ ಕಾರ್ಯಗಳು, ವ್ಯವಹಾರಗಳನ್ನು ಪುರುಷರು ನೋಡಿಕೊಳ್ತಾ ಇದ್ದರೆ, ಮನೆಯೊಳಗಿನ ಕೃತ್ಯ, ಮನೆ ಕೆಲಸ, ಅಡಿಗೆ ಕೆಲಸ, ಲಾಲ್ ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಎಲ್ಲ ಕೂಡ ಹೆಂಗಸರು ನೋಡಿಕೊಳ್ತಾರೆ. ಇನ್ನು ಆರನೇ ಪಾಯಿಂಟ್ನಲ್ಲಿ ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ. ಭಾರತದ ಗ್ರಾಮ ಸಮುದಾಯಗಳಲ್ಲಿ ಸ್ತ್ರೀಯರಿಗೆ ಉತ್ತಮವಾದ ಒಂದು ಸ್ಥಾನವನ್ನು ಕೊಡ್ತಾರೆ. ಪ್ರತ್ಯೇಕ ಅಸ್ತಿತ್ವ ಇದೆ ಅಂತ ಅಲ್ಲಿ ನಮಗೆ ಅನಿಸುವುದಿಲ್ಲ. ಯಾಕಂದರೆ ಸ್ತ್ರೀಯರು ಹೆಚ್ಚು ಕೆಲಸಗಳನ್ನು ಮಾಡ್ತಾ ಹೋಗಬೇಕಾಗ್ತದೆ. ಅವರಿಗೆ ಒಳ್ಳೆಯ ಸ್ಥಾನ ಇದ್ದರೂ ಕೂಡ ಅವರು ಎಲ್ಲವನ್ನು ಕೂಡ ಜವಾಬ್ದಾರಿ ಹೊತ್ತಿರ್ತಾರೆ. ಪುರುಷರ ಜೀವನ ಒಂದು ಭಾಗದಂತೆ ಕೆಲಸ ಮಾಡುವುದು, ಪುರುಷರಿಗೆ ಅಧೀನರಾಗಿ ಹಾಗೂ ವಿಧವೆಯರಾಗಿ ಅವರು ನಡೆದು ವಿಧೇಯರಾಗಿ ನಡೆದುಕೊಳ್ತಾರೆ. ಭಾರತೀಯ ಪರಂಪರೆಯಲ್ಲಿ ವೈಭವೀಕರಿಸಲಾಗಿರುವ ಪಾತಿವ್ರತ್ಯದ ಕಲ್ಪನೆಯು ಅವರಿಗೆ ಅರ್ಥವಾಗಿದೆ ಎನ್ನುವುದಕ್ಕಿಂತ ಅದನ್ನು ಮೌನವಾಗಿ ಸ್ವೀಕರಿಸಿದವರಂತೆ ಅವರು ನಡೆದುಕೊಳ್ತಾರೆ. ಅವರು ಕುಟುಂಬದ ಬೆನ್ನೆಲುಬಿದ್ದಂತೆ ಕುಟುಂಬದ ನಿತ್ಯ ವ್ಯವಹಾರಗಳಿಗಾಗಿ ತಮ್ಮ ಜೀವವನ್ನು ಬಿಡು ಬಿಡುವಿಲ್ಲದಂತೆ ಅವರು ತೇಯ್ತಾ ಇರ್ತಾರೆ. ಗೃಹ ಕೃತ್ಯಗಳನ್ನು ಪುರುಷರು ಹಂಚಿಕೊಂಡು ಮಾಡುವ ಕ್ರಮವೇ ಭಾರತದ ಗ್ರಾಮಗಳಲ್ಲಿಲ್ಲವಾದ್ದರಿಂದ ಅದು ಸಂಪೂರ್ಣವಾಗಿ ಸ್ತ್ರೀಯರ ಕೆಲಸವೇ ಆಗಿರುತ್ತದೆ. ಅಗತ್ಯ ಬಿದ್ದಾಗ, ಅನಿವಾರ್ಯವಾದಾಗ ಸ್ತ್ರೀಯರು ಗೃಹ ಕೃತ್ಯಗಳನ್ನು ಮುಗಿಸಿಕೊಂಡು ಹೊಲ ಗದ್ದೆಗಳಲ್ಲಿ ಪುರುಷರೊಂದಿಗೂ ಕೂಡ ಕೃಷಿ ಕುಟುಂಬಗಳಲ್ಲಿ ಕುಟುಂಬಗಳಿಗೆ ಸೇರಿ ಸ್ತ್ರೀಯರಿಗಿಂತಲೂ ಕೃಷಿ ಕಾರ್ಯಗಳು ಅವರ ದೈನಂದಿನ ಕಾರ್ಯಗಳಾಗಿ ಇರ್ತದೆ. ಇನ್ನು ಕುಟುಂಬವಿಲ್ಲದೆ ಬದುಕಲಾರದ ಸ್ತ್ರೀಯರ ಸ್ಥಿತಿ. ಗ್ರಾಮೀಣ ಸ್ತ್ರೀಯರಿಗೆ ಕುಟುಂಬವು ತೀರಾ ಅಗತ್ಯವಾಗಿರುವ ಸಂಸ್ಥೆ. ಕುಟುಂಬದ ಹೊರತಾಗಿ ಅವರು ಜೀವಿಸುವುದೇ ಜೀವಿಸುವುದೇ ಅಶಕ್ಯ. ಆದ್ದರಿಂದ ತಮ್ಮ ಕೌಟುಂಬಿಕ ಜೀವನ ಸುಲಲಿತವಾಗಿ ಸಾಗಲು ಯಾವುದೇ ಬಗೆಯ ಒಪ್ಪಂದಕ್ಕೂ ತ್ಯಾಗಕ್ಕೂ ಹೊಂದಾಣಿಕೆಗೂ ಕೂಡ ಅವರು ಸಿದ್ಧರಾಗಿರುತ್ತಾರೆ. ಸ್ತ್ರೀಯರ ಶೋಷಣೆ ಎನ್ನುವಷ್ಟರ ಮಟ್ಟಿಗೆ ಅವರು ಪುರುಷರಿಗೆ ಅಧೀನರಾಗಿ ನಡೆಯುವರು ಮಾತ್ರವಲ್ಲದೆ ಅದರಲ್ಲಿಯೇ ತೃಪ್ತಿ ಕಾಣುವರು. ಭಾರತೀಯ ಗ್ರಾಮೀಣ ಸ್ತ್ರೀಯರು ಮುಗ್ಧತೆ ಹಾಗೂ ಅಮಾಯಕತೆಯ ಪ್ರತಿರೂಪಗಳಿದ್ದಂತೆ. ಸುಖವನ್ನು ಅರಸಿಕೊಂಡು ಹೋಗುವುದಕ್ಕಿಂತ ಇದ್ದುದರಲ್ಲಿ ತೃಪ್ತಿ ಪಡುವಂತಹ ಜಾಯಮಾನ ಅವರದು. ಅವರು ತುಂಬ ಭಾವಜೀವಿಗಳಾಗಿರೋದ್ರಿಂದ ತಮ್ಮ ಗಂಡಂದಿರು, ಮಕ್ಕಳು, ಕುಟುಂಬದೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಹೊಂದಿರುತ್ತಾರೆ. ಗಂಡ ಹೆಂಡತಿಯರ ವಿರಸ, ವಿಚ್ಛೇದನೆ, ಪರಸ್ಪರ ಪರಿತ್ಯಜನೆಯು ಭಾರತ ಗ್ರಾಮೀಣ ಪರಿಸರವನ್ನು ಅಷ್ಟಾಗಿ ಕಾಡುತ್ತಿಲ್ಲ. ಇನ್ನು ಏಳನೇ ಪಾಯಿಂಟ್ನಲ್ಲಿ ವೃತ್ತಿ, ಕೃಷಿಯ ಪ್ರಾಧಾನ್ಯತೆ. ಭಾರತವು ವ್ಯವಸಾಯ ಪ್ರಧಾನವಾದ ದೇಶ. ನಮ್ಮ ರಾಷ್ಟ್ರೀಯ ಆದಾಯ ಶೇಕಡ ಇಪ್ಪತ್ತ ಮೂರು ಭಾಗ ಕೃಷಿ ವಲಯದಿಂದಲೇ ಬರುತ್ತಿದೆ. ಈ ಮಾಹಿತಿಯ ಆಧಾರದ ಮೇಲೆ ಕೃಷಿ, ಪ್ರತಿಯೊಬ್ಬರೂ ಕೃಷಿಯಲ್ಲೇ ತಮ್ಮ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಹಳ್ಳಿಗಳಲ್ಲಿರುವ ಜನರಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿಯ ಕೃಷಿಯ ಅವಲಂಬಿಸಿಯೇ ಜೀವಿಸುತ್ತಾರೆ. ದೇಶದ ಜನಸಂಖ್ಯೆ ಸುಮಾರು ಅರವತ್ತರಿಂದ ಅರವತ್ತೈದು ಶೇಕಡದಷ್ಟು ಮಂದಿ ಇಂದಿಗೂ ಕೂಡ ಕೃಷಿಯನ್ನೇ ನೆಚ್ಚಿಕೊಂಡಿರುವವರು. ಭಾರತೀಯ ಗ್ರಾಮಗಳ ಹೆಚ್ಚಿನ ಕೃಷಿಕರು ಬಡವರು, ಸಣ್ಣ ಹಿಡುವಳಿದಾರರು. ಇವರ ನಡುವೆ ಕೆಲ ಕೆಲವು ಶ್ರೀಮಂತರು ಇದ್ದು ಗ್ರಾಮೀಣ ಅಸಮಾನತೆಗೂ ಅವಕಾಶವಾಗಿದೆ. ಗೃಹ ಕೈಗಾರಿಕೆಗಳು, ಕುಶಲಕಲೆಗಳು, ಕೃಷಿ ಕಾರ್ಯಗಳು, ತಟ್ಟೆ ಬುಟ್ಟಿ ಹೆಣೆಯುವುದು, ಚಾಪೆ ತಯಾರಿಸುವುದು, ನೂಲುವುದು, ನೇಯುವುದು, ಕಮ್ಮಾರಿಕೆ, ಕುಂಬಾರಿಕೆ, ಚಮ್ಮಾರಿಕೆ ಇದೆಲ್ಲ ಕೂಡ ಇದರಲ್ಲಿ ಬರ್ತದೆ. ಮನೆ ಕಟ್ಟುವುದು, ಅವರ ರಿಪೇರಿ ಕೆಲಸ, ಮಕ್ಕಳ ಆಟಿಕೆ ಗೊಂಬೆಗಳನ್ನು ತಯಾರಿಕೆ ಮಾಡುವುದು, ಇದೆಲ್ಲ ಕೂಡ ಗ್ರಾಮೀಣ ಪ್ರದೇಶಗಳಲ್ಲಿ ಕಾಣಬರುವ ಆರ್ಥಿಕ ಉದ್ದೇಶದ ವೃತ್ತಿಗಳಾಗಿದೆ. ಇನ್ನು ನಗರ ಪರಿಸರದಲ್ಲಿ ಕಾಣುವ ವಿಶೇಷ ಪರಿಣತಿ ಹಾಗೂ ಕ್ರಮಬದ್ಧವಾದ ಶ್ರಮ ವಿಭಜನೆ ಹಳ್ಳಿಯಲ್ಲಿ ಕಾಣಲಿಕ್ಕೆ ಇಲ್ಲ, ಕಾಣ ಸಿಗ ಕಾಣಿಸದು. ಎಂಟನೇ ಪಾಯಿಂಟ್, ನೆರೆಹೊರೆಯ ಪ್ರಭಾವ. ನೆರೆಹೊರೆ ಎಂದರೆ ಸಮುದಾಯದ ಎಲ್ಲ ಲಕ್ಷಣಗಳನ್ನು ಹೊಂದಿರುವಂತಹ ಚಿಕ್ಕ ಸ್ಥಾನೀಯ ಸಮೂಹ. ಅದನ್ನು ಸೂಕ್ಷ್ಮ ಸಮುದಾಯ ಅಂತ ಕರೀತಾರೆ. ಗ್ರಾಮಗಳಲ್ಲಿ ಹಾಗೂ ನಗರಗಳಲ್ಲಿ ನೆರೆಹೊರೆ ಎಂಬುದಿರುತ್ತದೆ. ಆದರೆ ಎರಡೂ ಪರಿಸರಗಳಲ್ಲಿ ಅದರ ಪಾತ್ರ, ಸ್ವರೂಪ ಬೇರೆ ಬೇರೆ ಇರ್ತದೆ. ಕಡಿಮೆ ಜನ ಕಡಿಮೆ ಜನಸಂಖ್ಯೆ ಇರುವ ಭಾರತದ ಹಳ್ಳಿಗಳಲ್ಲಿ, ಅಂದರೆ ಚದುರಿರುವ ಕೆಲವೇ ಕೆಲವು ಕುಟುಂಬಗಳಿರುವ ಗ್ರಾಮಗಳಲ್ಲಿ ನೆರೆಹೊರೆಯು ಬಹಳ ಮುಖ್ಯ ಪಾತ್ರವನ್ನು ನಿರ್ವಹಿಸ್ತದೆ. ನೆರೆಹೊರೆಯ ಜನರು ಜೀವನದ ನೋವು ನಲಿವುಗಳನ್ನು, ಸಂತೋಷ ಸಂಭ್ರಮಗಳನ್ನು ಪರಸ್ಪರ ಹಂಚಿಕೊಂಡು ಒಡನಾಡಿಗಳಂತೆ ಜೀವಿಸುವವರು. ನೆರೆಹೊರೆಯವರ ಆಸಕ್ತಿ ಅಭಿರುಚಿಗಳನ್ನು, ಭಾವನೆ ಬಾಂಧವ್ಯಗಳನ್ನು, ಆಸೆ ನಿರೀಕ್ಷೆಗಳನ್ನು ಕುತೂಹಲದಿಂದ ಅಥವಾ ತಿರಸ್ಕಾರದಿಂದ ನೋಡುವ ನಗರ ಮಾದರಿಯ ವೈಯಕ್ತಿಕತೆ ಅವರಲ್ಲಿ ಕಾಣಿಸುವುದಿಲ್ಲ. ಮುಖ್ಯವಾದ ಮುಖ್ಯವಾಗಿ ಹಬ್ಬ ಹರಿದಿನಗಳಲ್ಲಿ, ವಿವಾಹ ಸಮಾರಂಭಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ನೆರೆಹೊರೆಯವರು ಒಬ್ಬರಿಗೊಬ್ಬರು ಆ ಅರ್ಥಗೊಳ್ಳುತ್ತಾರೆ. ಅವರು ಇಬ್ಬರಿಗೊಬ್ಬರು ಸ ಎಲ್ಲ ಕೆಲಸಗಳಲ್ಲಿ ಸಹಾಯವನ್ನು ಮಾಡಿಕೊಂಡು ಒಮ್ಮೊಮ್ಮೆ ಎಲ್ಲ ಕೆಲಸಗಳನ್ನು ಹಂಚಿಕೊಂಡು ಮಾಡ್ತಾರೆ. ತಮ್ಮ ಕಷ್ಟ ಕಾಲಕ್ಕೆ ಅವರಲ್ಲದೆ ಬೇರೆ ಯಾರಿದ್ದಾರೆ ಎಂದು ನೆರೆಹೊರೆಯವರನ್ನು ನಂಬಿಕೊಂಡು ಜೀವಿಸುವ ಗ್ರಾಮಸ್ಥರು ನಮ್ಮಲ್ಲಿ ಅಧಿಕ ಸಂಖ್ಯೆಯಲ್ಲಿದ್ದಾರೆ. ಇನ್ನು ಒಂಬತ್ತನೇ ಪಾಯಿಂಟ್, ಧರ್ಮದ ಮೇಲಿನ ಶ್ರದ್ಧೆ. ಗ್ರಾಮೀಣ ಜನರು ಸಾಮಾನ್ಯವಾಗಿ ನಗರವಾಸಿಗಳಿಗಿಂತ ಹೆಚ್ಚಾಗಿ ಧರ್ಮಶ್ರದ್ಧೆ ಉಳ್ಳವರು. ಭಾರತದ ಗ್ರಾಮೀಣ ಜನತೆಯಂತೂ ಪರಮಾರ್ಥಿಕತೆಯನ್ನು ಜೀವನ ತತ್ವವನ್ನಾಗಿಸಿ ಸ್ವೀಕರಿಸಿದ ಜನಸಮುದಾಯವಾಗಿರುವುದರಿಂದ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಧರ್ಮದ ಛಾಯೆ ಎದ್ದು ಕಾಣಿಸುವುದು. ದೇವರು ಮತ್ತು ದೈವಿಕ ಶಕ್ತಿಗಳಲ್ಲಿ ಅವರಿಗೆ ಆಳವಾದ ಶ್ರದ್ಧೆ, ನಂಬಿಕೆಗಳಿವೆ. ಜೊತೆಗೆ ಭಯ ಭಕ್ತಿಯೂ ಕೂಡ ಇದೆ. ಉತ್ತಮ ಫಸಲು ಬಂದಾಗ ಹಾಗೆಯೇ ಫಸಲು ಬಾರದೇ ಹೋದಾಗ ತಮ್ಮ ದೇವತೆಗಳಿಗೆ ಹರಕೆ ಹೊತ್ತು ತಮ್ಮ ವ್ಯವಸಾಯದ ಕಾಯಕ ನಡೆಸುವುದು ಅವರ ಅಭ್ಯಾಸವೇ ಆಗಿದೆ. ಪ್ರತಿಯೊಂದು ಗ್ರಾಮವೂ ಸಾಮಾನ್ಯವಾಗಿ ತನ್ನದೇ ಆದ ಗ್ರಾಮ ದೇವತೆಯನ್ನು ಮತ್ತು ದೇವರ ಗುಡಿಯನ್ನು ಹೊಂದಿದ್ದು ಗ್ರಾಮದ ಜನರೆಲ್ಲರ ಶ್ರದ್ಧೆಯ ಕೇಂದ್ರವಾಗಿರ್ತದೆ. ಇಲ್ಲಿ ವರ್ಷಕ್ಕೊಮ್ಮೆಯಾದರೂ ಹರಕೆ, ಉತ್ಸವ, ಜಾತ್ರೆ, ಕೋಲ ನಡೆಯುವ ಕ್ರಮವಿದ್ದು ಅದರಲ್ಲಿ ಎಲ್ಲರೂ ಭಾಗಿಗಳಾಗ್ತಾರೆ. ಗ್ರಾಮ ದೇವತೆಯಲ್ಲದೆ ಗ್ರಾಮದ ಪ್ರತಿಯೊಂದು ಪ್ರಬಲ ಜಾತಿಯೂ ಕೂಡ ತನ್ನದೇ ಆದ ದೇವತೆಯನ್ನು ಮತ್ತು ದೇವತೆಯನ್ನು ಸಾಮೂಹಿಕವಾಗಿ ಪೂಜಿಸುವ ಸಂದರ್ಭಗಳನ್ನು ಕೂಡ ಹೊಂದಿರುವುದು. ದೇವದೇವತೆಗಳ ಪೂಜೆ ಪುನಸ್ಕಾರಗಳ ಜೊತೆ ಜೊತೆಗೆ ಹಳ್ಳಿಯ ಜನರು ಕೆಲವು ಸಂದರ್ಭಗಳಲ್ಲಿ ಮಂತ್ರ, ತಂತ್ರ, ಮಾಟವಿದ್ಯೆಗಳ ಮೊರೆ ಹೋಗುವುದು ಇದೆ. ದೇವರ ಮೇಲಿನ ನಂಬಿಕೆಯ ಜೊತೆ ಜೊತೆಗೆ ಮೂಢನಂಬಿಕೆಯು ಗ್ರಾಮಗಳಲ್ಲಿ ವ್ಯಾಪಕವಾಗಿ ಇರುವಂಥದ್ದನ್ನು ಕಾಣ್ಬೋದು. ಹತ್ತನೇ ಪಾಯಿಂಟ್, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. ಭಾರತೀಯ ಗ್ರಾಮೀಣ ಜನತೆಯು ಸಾಂಪ್ರದಾಯಿಕತೆಯನ್ನು ತನ್ನ ಜೀವನದ ತತ್ವ ಎಂದು ಸ್ವೀಕರಿಸಿದೆ. ರೂಢಿ ಸಂಪ್ರದಾಯಗಳಿಗೆ, ಕಟ್ಟುಕಡೆಗಳಿಗೆ, ಜಾತಿ ಧರ್ಮ ನಿಯಮಗಳಿಗೆ ಚಾಚೂ ತಪ್ಪದಂತೆ ನಡೆದುಕೊಂಡು ಬರುವುದು ಅವರಿಗೆ ಅಭ್ಯಾಸವಾಗಿ ಹೋಗಿದೆ. ಆದ್ದರಿಂದ ಯಾವುದೇ ಬದಲಾವಣೆ ಇರದು ಅವರು ಕೂಡಲೇ ಒಪ್ಪುವವರಲ್ಲ. ಯಾವುದೇ ಬದಲಾವಣೆಯನ್ನು ಅವರು ಕೂಡಲೇ ಒಪ್ಪುವುದಿಲ್ಲ. ಅವರು ಯಾವ ರೀತಿ ಒಂದು ವ್ಯವಸ್ಥೆ ಇದೆ ಅದನ್ನು ನೋಡಿಕೊಂಡು ಸಾಂಪ್ರದಾಯಿಕ ದೃಷ್ಟಿಕೋನ, ಸಾಮಾಜಿಕ ಚಲನೆ ಇಲ್ಲದಿರುವಿಕೆಯ ಬಗ್ಗೆ ಎಲ್ಲವನ್ನು ಕೂಡ ನೋಡಿಕೊಂಡು ಅವರು ಪರಿವರ್ತನೆ ಆಗುವಂಥದ್ದು ಅಥವಾ ಬದಲಾವಣೆಯನ್ನು ಮಾಡಿಕೊಳ್ಳುವಂಥದ್ದು. ಸಾಮಾಜಿಕ ಚಲನೆಗೆ ತೀರಾ ಅಗತ್ಯವಾಗಿ ಬೇಕಿರುವುದು ಒಂದು ಬಗೆಯ ಮಹತ್ವಾಕಾಂಕ್ಷೆ. ಭಾರತದ ಗ್ರಾಮೀಣ ಜನತೆ ಯಥಾಸ್ಥಿತಿವಾದಿಗಳು, ಅಲ್ಪ ತೃಪ್ತರೂ ಆಗಿರುವುದರಿಂದ ತಮ್ಮ ಸಾಮಾಜಿಕ ಅಂತಸ್ತನ್ನು ಹೆಚ್ಚಿಸಿಕೊಳ್ಳಲು ವಿಶೇಷ ಮುತುವರ್ಜಿಯನ್ನು ಪ್ರಯತ್ನಿಸುವವರಲ್ಲ. ಆದ್ದರಿಂದ ಹೊಸ ಹೊಸ ಸಹಾಯ, ಸಾಹಸ, ಉದ್ಯಮಗಳಿಗೆ ಅವರು ಕೈ ಹಾಕರು. ಪರಿಣಾಮವಾಗಿ ಭಾರತ ಗ್ರಾಮೀಣ ಪರಿಸರದಲ್ಲಿ ಸಾಮಾಜಿಕ ಚಲನೆ ಬಹಳ ಮಂದಗತಿಯಲ್ಲಿದೆ. ಇನ್ನು ಹನ್ನೊಂದನೇ ಪಾಯಿಂಟ್, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ. ಗ್ರಾಮೀಣ ಸ್ವಾವಲಂಬನೆ ಎಂದಿಗೂ ಪರಿಪೂರ್ಣ ಸ್ವರೂಪದ್ದಾಗಿರಲಿಲ್ಲ.
ಭಾರತದ ಗ್ರಾಮಗಳು ಸ್ವಯಂಪೂರ್ಣತೆಯನ್ನು ಹೊಂದಿದ ಪುಟ್ಟ ಗಣರಾಜ್ಯಗಳಂತಿವೆ ಎಂದು ಬ್ರಿಟಿಷ್ ಆಡಳಿತಗಾರ ಚಾರ್ಲ್ಸ್ ಮೆಟ್ಕಾಫ್ ಎಂಬಾತ ಹೇಳಿದ್ದಾನೆ. ಸೀಮಿತ ಬೇಡಿಕೆಗಳನ್ನು ಹೊಂದಿದ್ದ ಗ್ರಾಮಗಳು ಬಹುಕಾಲದವರೆಗೆ ಬಹಳಷ್ಟು ಮಟ್ಟಿಗೆ ಸ್ವಯಂ ಪರಿಪೂರ್ಣವಾಗಿದ್ದು ಅನ್ ಅನ್ಯಾನ್ಯ ಅನ್ಯಾನ್ಯ ವೃತ್ತಿಗಳಲ್ಲಿ ತೊಡಗಿದೆ. ಬೇರೆ ಬೇರೆ ವೃತ್ತಿ, ವಿಭಿನ್ನ ಜಾತಿಗಳ ನಡುವಿನ ಲಂಬಾಂತರ ಐಕ್ಯಮತ್ಯ, ಜಾತಿ ಜಾತಿಗಳ ನಡುವಿನ ಪರಸ್ಪರ ಅವಲಂಬನೆ ಅನಿವಾರ್ಯವಾಗಿದ್ದು, ಇಲ್ಲಿ ಜಜಮಾನಿ ವ್ಯವಸ್ಥೆ ಗ್ರಾಮ ಸ್ವಯಂ ಪರಿಪೂರ್ಣತೆ ಪೂರಕವಾಗಿಯೇ ಇದ್ದವು. ಇನ್ನು ಕೊನೆಯದಾದ ಹನ್ನೆರಡನೆಯ ಪಾಯಿಂಟ್ನಲ್ಲಿ ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ. ಭಾರತದ ಗ್ರಾಮ ಜೀವನವು ಜಾತಿ ವ್ಯವಸ್ಥೆಯೊಂದಿಗೆ ಹಾಸುಹೊಕ್ಕಾಗಿ ಸೇರಿದೆ. ಜಾತಿಗಳಿಲ್ಲದ ಹಳ್ಳಿಗಳೇ ಇಲ್ಲ ಎಂದರೂ ಹೇಳ್ಬೋದು. ಜಾತಿ ಜಾತಿಗಳ ನಡುವೆ ಅಂತರವಿರಬಹುದಾದರೂ ಗ್ರಾಮ ಜೀವನದ ಅನಿವಾರ್ಯತೆಗಳು ಜಾತಿಗಳನ್ನು ಪರಸ್ಪರ ಹತ್ತಿರ ತಂದಿದ್ದು ಅವುಗಳ ಪರಸ್ಪರ ಅವಲಂಬನೆಗೆ ಕಾರಣವಾಗಿದೆ. ಅಂತಹ ಪರಸ್ಪರ ಅವಲಂಬನೆಯು ಎದ್ದು ಕಾಣುವುದು ಜಜಮಾನಿ ವ್ಯವಸ್ಥೆಯಲ್ಲಿ. ಪ್ರತಿಯೊಂದು ಗ್ರಾಮದಲ್ಲಿಯೂ ಸಮಸ್ತ ಗ್ರಾಮೀಣ ಜೀವನವನ್ನು ನಿಯಂತ್ರಿಸುವ ಗ್ರಾಮ ಪಂಚಾಯಿತಿಗಳಿದ್ದಂತೆ ಪ್ರತಿಯೊಂದು ಜಾತಿ ಸಮೂಹವು ತನ್ನದೇ ಆದ ಜಾತಿ ಪಂಚಾಯಿತಿಯನ್ನು ಹೊಂದಿರ್ತದೆ. ಈ ಇಬ್ಬಗೆಯ ಪಂಚಾಯತ್ ವ್ಯವಸ್ಥೆ ಗ್ರಾಮ ಜೀವನದ ನಿಯಂತ್ರಕ ಶಕ್ತಿ ಇದ್ದಂತೆ. ಜಾತಿಗೆ ಅಂಟಿಕೊಂಡಂತೆ ಜಾತೀಯತೆ ಕೂಡ ಇದೆ. ಅತಿಯಾದ ಜಾತಿ ಪ್ರಜ್ಞೆಯಿಂದ ಜಾತಿ ತಾರತಮ್ಯ ಉಂಟಾಗಿದ್ದು, ಈ ಕಾರಣದಿಂದಲೇ ಡಾಕ್ಟರ್ ಅಂಬೇಡ್ಕರ್ ಗ್ರಾಮಗಳನ್ನು ಜಾತೀಯತೆಯ ಬಿಲಗಳೆಂದು ಕರೆದಿದ್ದರು. ಇವಿಷ್ಟು ವಿಷಯಗಳು ಗ್ರಾಮೀಣ ಸಮುದಾಯ ಗ್ರಾಮದ ಗುಣಲಕ್ಷಣಗಳಾಗಿದೆ. ಭಾರತೀಯ ಗ್ರಾಮದ ಗುಣಲಕ್ಷಣಗಳು ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಭಾರತೀಯ ಗ್ರಾಮದ ಗುಣಲಕ್ಷಣಗಳಲ್ಲಿ ಚಿಕ್ಕ ಗಾತ್ರದ ಸಮುದಾಯ, ಅನ್ಯೋನ್ಯ ಸಂಬಂಧಗಳು, ಸಾಮೂಹಿಕ ಸಮೈಕ್ಯ, ಅನೌಪಚಾರಿಕ ನಿಯಂತ್ರಣ, ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ, ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ, ವೃತ್ತಿ ಕೃಷಿಯ ಪ್ರಾಧಾನ್ಯತೆ, ನೆರೆಹೊರೆಯ ಪ್ರಭಾವ, ಧರ್ಮದ ಮೇಲಿನ ಶ್ರದ್ಧೆ, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ, ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ. ಇವಿಷ್ಟು ಗ್ರಾಮದ ಗುಣಲಕ್ಷಣಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಸಮಾಜಶಾಸ್ತ್ರದ ವಿಷಯಗಳನ್ನು ತಿಳಿತಾ ಹೋಗೋ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.